ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಕಳೆದ ತಿಂಗಳು ಪಂಡಿತ್ ಜವಾಹರ್ಲಾಲ್ ನೆಹರೂ ಅವರೇ HAL ಅಂದರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ಸ್ಥಾಪಕರು ಅಂತ ಘೋಷಿಸಿದರು. ಆದಾಗ್ಯೂ ಬಿಜೆಪಿಯ ಸಂಸದ ಮತ್ತು ಮೈಸೂರು ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಸಾರ್ವಜನಿಕ ವೇದಿಕೆಗಳಲ್ಲಿ ಮತ್ತು ಆನ್ಲೈನ್ನಲ್ಲಿ ಈ ಹೇಳಿಕೆಯನ್ನು ವಿರೋಧಿಸಿದ್ದಾರೆ. ಭಾರತದ ಮೊದಲ ಪ್ರಧಾನಿ HAL ಸ್ಥಾಪನೆಯಲ್ಲಿ ಯಾವುದೇ ಪಾತ್ರ ವಹಿಸಿಲ್ಲ ಎಂದು ಹೇಳಿರುವ ಅವರು, ಈ ಕೀರ್ತಿ ಕೈಗಾರಿಕೋದ್ಯಮಿ ವಾಲ್ಚಂದ್ ಹಿರಾಚಂದ್ ಮತ್ತು ಮೈಸೂರು ಸಾಮ್ರಾಜ್ಯಕ್ಕೆ ಸಲ್ಲಬೇಕು ಎಂದು ಒತ್ತಿ ಹೇಳಿದ್ದಾರೆ. ಹೌದು, ನಮ್ಮ ಕರ್ನಾಟಕದ ಹೆಮ್ಮೆಯ ಒಡೆಯರ್ ರಾಜಮನೆತನದವರು ರಾಜ್ಯದ ಮತ್ತು ದೇಶದ ವೈಜ್ಞಾನಿಕ ಹಾಗೂ ತಾಂತ್ರಿಕ ಪ್ರಗತಿಗೆ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ಹಾಗಾದ್ರೆ ಆ ಕೊಡುಗೆಗಳು ಏನೇನು ಅಂತ ವಿವರವಾಗಿ ನೋಡೋಣ. ಶ್ರೀಕೃಷ್ಣನ ವಂಶಸ್ಥರು ಎಂದು ನಂಬಲಾದ ಒಡೆಯರ್ ವಂಶದವರು 1399ರಿಂದ 1947ರವರೆಗೆ ಮೈಸೂರು ರಾಜ್ಯವನ್ನು ಆಳಿದರು. ಅವರು ಭವ್ಯವಾದ ಅರಮನೆಗಳು, ಸೊಗಸಾದ ಕಲಾಕೃತಿಗಳು ಮತ್ತು ಸಾಂಪ್ರದಾಯಿಕ ಸಂಗೀತ ವಾದ್ಯಗಳನ್ನು ಒಳಗೊಂಡ ಶ್ರೀಮಂತ ಪರಂಪರೆಯನ್ನು ಹೊಂದಿದ್ದರು. ಅವರ ಆಳ್ವಿಕೆಯು 5 ಶತಮಾನಗಳ ಕಾಲ ವಿಸ್ತರಿಸಿತು. ಈ ಅವಧಿಯಲ್ಲಿ ಅವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಮೇಲೆ ಗಮನಾರ್ಹವಾಗಿ ಪ್ರಭಾವ ಬೀರಿದರು. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಿಗೆ ಅವರ ಗಮನಾರ್ಹ ಕೊಡುಗೆಗಳನ್ನು ಅವರ ಆಡಳಿತದ ಅತ್ಯುನ್ನತ ಸಾಧನೆ ಎಂದು ಪರಿಗಣಿಸಲಾಗುತ್ತದೆ. ಮೈಸೂರು ಸಾಮ್ರಾಜ್ಯವು ವಿಜಯನಗರ ಸಾಮ್ರಾಜ್ಯದ ಸಣ್ಣ ಸಾಮಂತ ರಾಜ್ಯವಾಗಿ ಪ್ರಾರಂಭವಾಯಿತು. ಆದರೆ ಅದು ರಾಜರ ಸತತ ಪ್ರಭಾವದಿಂದ ವಿಸ್ತರಿಸಿತು. 14ನೇ ರಾಜ ಚಿಕ್ಕದೇವರಾಜ ಒಡೆಯರ್ ಆಡಳಿತವನ್ನು ಸುಧಾರಿಸುವ ಮೂಲಕ ಮತ್ತು ಹೊಸ ತೆರಿಗೆ ವ್ಯವಸ್ಥೆಯನ್ನು ಪ್ರಾರಂಭಿಸುವ ಮೂಲಕ ರಾಜವಂಶವನ್ನು ಉತ್ತುಂಗಕ್ಕೆ ಕೊಂಡೊಯ್ದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾದಾಗ ರಾಜ್ಯವು ಸುವರ್ಣಯುಗಕ್ಕೆ ಸಾಕ್ಷಿಯಾಯಿತು. ಒಡೆಯರ್ ಕಾಲದಲ್ಲಿನ ಸಾಧನೆಗಳು: ಶಿಕ್ಷಣ ವ್ಯವಸ್ಥೆಗಳಿಗೆ ಅಡಿಪಾಯ ಹಾಕಲಾಯಿತು. ಬಡತನವನ್ನು ಕಡಿಮೆ ಮಾಡಲು, ಗ್ರಾಮೀಣ ಸಮುದಾಯಗಳನ್ನು ಪುನರುಜ್ಜೀವನಗೊಳಿಸಲು, ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸಲು, ಕೈಗಾರಿಕೆಗಳನ್ನು ಉತ್ತೇಜಿಸಲು ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ಸಮರ್ಪಿತ ಪ್ರಯತ್ನಗಳನ್ನು ಮಾಡಲಾಯಿತು. 1902ರಲ್ಲಿ ಮೈಸೂರು ಏಷ್ಯಾದಲ್ಲಿ ಜಲವಿದ್ಯುತ್ ಶಕ್ತಿಯನ್ನು ಬಳಸಿಕೊಳ್ಳುವ ಮೊದಲ ಭಾರತೀಯ ರಾಜ್ಯವೆನಿಸಿತು. 1905ರಲ್ಲಿ ಬೀದಿ ದೀಪಗಳನ್ನು ಸ್ಥಾಪಿಸಿದ ಏಷ್ಯಾದ ಮೊದಲ ನಗರ ಎನಿಸಿತು. ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ಮೈಸೂರು ವಿಶ್ವವಿದ್ಯಾಲಯದಂತಹ ಶಿಕ್ಷಣ ಸಂಸ್ಥೆಗಳ ಆರಂಭ, ಕೃಷ್ಣರಾಜಸಾಗರ ಅಣೆಕಟ್ಟಿನ ನಿರ್ಮಾಣ, ವಿಕ್ಟೋರಿಯಾ ಆಸ್ಪತ್ರೆ, ಚೆಲುವಾಂಬ ಆಸ್ಪತ್ರೆ ಮತ್ತು ಮಿಂಟೋ ಕಣ್ಣಿನ ಆಸ್ಪತ್ರೆಯ ಪ್ರಾರಂಭ. ಈ ಎಲ್ಲಾ ಸಾಧನೆಗಳನ್ನು ಗಮನಿಸಿದ್ದ ಮಹಾತ್ಮ ಗಾಂಧಿಯವರು ಅಂದಿನ ಮೈಸೂರು ರಾಜ್ಯವನ್ನು ರಾಮರಾಜ್ಯ ಎಂದು ಕರೆದರು ಮತ್ತು ಒಡೆಯರನ್ನು ರಾಜರ್ಷಿ ಎಂದು ಹೊಗಳಿದ್ದರು. ಗ್ರೇಟ್ ಬ್ರಿಟನ್ನ ಲಾರ್ಡ್ ಚಾನ್ಸೆಲರ್ ಮತ್ತು ಮಾನವ ಹಕ್ಕುಗಳ ಕಾರ್ಯಕರ್ತ ಲಾರ್ಡ್ ಜಾನ್ ಸ್ಯಾಂಕಿ ಅವರು ಮೈಸೂರನ್ನು ವಿಶ್ವದ ಅತ್ಯುತ್ತಮ ಆಡಳಿತ ರಾಜ್ಯ ಎಂದು ಉಲ್ಲೇಖಿಸಿದ್ದರು.
HAL ಸ್ಥಾಪನೆಯಾದ ರೀತಿ. 1940ರಲ್ಲಿ ಎರಡನೇ ಮಹಾಯುದ್ಧವು ಜಗತ್ತನ್ನು ಅಲುಗಾಡಿಸುತ್ತಿತ್ತು. ಭಾರತವು ಒಂದು ನಿರ್ಣಾಯಕ ಕ್ಷಣದಲ್ಲಿತ್ತು. ಶ್ರೀ ಜಯಚಾಮರಾಜ ಒಡೆಯರ್ ಅವರು 1940ರ ಸೆಪ್ಟೆಂಬರ್ 8ರಂದು ತಮ್ಮ ಚಿಕ್ಕಪ್ಪನ ಬದಲಿಯಾಗಿ ಮೈಸೂರಿನ ರಾಜನಾಗಿ ನೇಮಕಗೊಂಡರು. ಅವರಿಗೆ ಆಗ ಕೇವಲ 21 ವರ್ಷ ವಯಸ್ಸಾಗಿತ್ತು. ಅದೇ ಸಮಯದಲ್ಲಿ ಚೀನಾದಲ್ಲಿ ವಿಮಾನಗಳನ್ನು ನಿರ್ಮಿಸುತ್ತಿದ್ದ ಅಮೆರಿಕನ್ ಕೈಗಾರಿಕೋದ್ಯಮಿ ವಿಲಿಯಂ ಡೌಗ್ಲಸ್ ಪಾವ್ಲಿಗೆ ಹೊಸ ನೆಲೆಯ ಅಗತ್ಯವಿತ್ತು. 1933ರಲ್ಲಿ ಚೀನಾದ ರಾಷ್ಟ್ರೀಯವಾದಿ ಸರ್ಕಾರಕ್ಕಾಗಿ ಹಾಕ್ 75 ಮತ್ತು CW-21 ಯುದ್ಧ ವಿಮಾನಗಳನ್ನು ಜೋಡಿಸಲು ಅವರು ಸೆಂಟ್ರಲ್ ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಂದರೆ ಕ್ಯಾಂಪ್ಕೋವನ್ನು ರಚಿಸಿದರು. ಚೀನಾದ ವಾಯುಯಾನವು ಹೆಚ್ಚಾಗಿ ಈ ಕ್ಯಾಂಪ್ಕೋದ ಮೇಲೆ ಅವಲಂಬಿತವಾಗಿತ್ತು. ಆದರೆ ಜಪಾನಿನ ದಾಳಿಗಳಿಂದಾಗಿ ಅದನ್ನು ಸ್ಥಳಾಂತರಿಸಬೇಕಾಗಿ ಬಂದಿತ್ತು. 1939ರ ಅಕ್ಟೋಬರ್ನಲ್ಲಿ ಹಾಂಗ್ಕಾಂಗ್ಗೆ ಪ್ಯಾನ್ ಆಮ್ ಕ್ಲಿಪ್ಪರ್ ವಿಮಾನದಲ್ಲಿ ತೆರಳುತ್ತಾ ಇದ್ದಾಗ ಅವರು ಭಾರತೀಯ ಉದ್ಯಮಿ ವಾಲ್ಚಂದ್ ಹಿರಾಚಂದ್ ಅವರನ್ನ ಭೇಟಿಯಾದರು. ಭಾರತದಲ್ಲಿ ವಿಮಾನ ಉತ್ಪಾದನೆಯ ಘಟಕವನ್ನು ಹೊಂದುವ ಪರಿಕಲ್ಪನೆ ಆ ಆಕಸ್ಮಿಕ ಭೇಟಿಯಿಂದ ಪ್ರೇರಿತವಾಗಿತ್ತು. 1940ರ ಜುಲೈನಲ್ಲಿ ಭಾರತಕ್ಕೆ ಬಂದ ನಂತರ ಪಾವ್ಲಿ 72 ಗಂಟೆಗಳಲ್ಲಿ ಯೋಜನೆಗೆ ಬ್ರಿಟಿಷ್ ಅನುಮತಿಯನ್ನ ಪಡೆದರು. ಭಾರತದ ಮೊದಲ ಮಹತ್ವದ ವಿಮಾನ ತಯಾರಿಕೆಯ ಘಟಕದ ನಿರ್ಮಾಣವು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿತ್ತು. ಆದಾಗ್ಯೂ ಅದು ಸರಳವಾಗಿರಲಿಲ್ಲ. ವಾಲ್ಚಂದ್ ಅವರ ಸಿಂಧಿಯಾ ಸ್ಟೀಮ್ ನ್ಯಾವಿಗೇಷನ್ ಕಂಪನಿಯ ಷೇರುದಾರರು ಅವರ ಪ್ರಸ್ತಾಪವನ್ನು ತಿರಸ್ಕರಿಸಿದರು. ತರುವಾಯ ಅವರು ಬರೋಡಾ, ಗ್ವಾಲಿಯರ್ ಮತ್ತು ಭಾವನಗರದ ರಾಜಪ್ರಭುತ್ವದ ಪ್ರದೇಶಗಳಿಗೆ ತೆರಳಿದರು. ಅವರೆಲ್ಲರೂ ಒಬ್ಬರ ನಂತರ ಒಬ್ಬರು ಪ್ರಸ್ತಾಪವನ್ನು ನಿರಾಕರಿಸಿದರು. ಆದಾಗ್ಯೂ ವಾಲ್ಚಂದ್ ಮತ್ತು ಪಾವ್ಲಿ 1940ರ ಅಕ್ಟೋಬರ್ನಲ್ಲಿ ಬೆಂಗಳೂರಿಗೆ ಬಂದಾಗ ಮೈಸೂರಿನ ಯುವರಾಜರನ್ನು ಭೇಟಿಯಾದರು. ಅವರು ದೂರದೃಷ್ಟಿಯ ನಾಯಕರಾಗಿದ್ದರು ಮತ್ತು ಆದ್ದರಿಂದ ಮೈಸೂರು ಸರ್ಕಾರವು ಷೇರುಗಳಲ್ಲಿ 25 ಲಕ್ಷ ರೂಪಾಯಿ ಹೂಡಿಕೆ ಮಾಡಿತು, 700 ಎಕರೆ ಭೂಮಿಯನ್ನು ಉಚಿತವಾಗಿ ನೀಡಿತು ಮತ್ತು 72 ಗಂಟೆಗಳಿಗಿಂತಲೂ ಕಡಿಮೆ ಅವಧಿಯಲ್ಲಿ ಸಂಪೂರ್ಣ ಸಹಾಯವನ್ನ ನೀಡಿತು. ಪಾವ್ಲಿ ಸ್ವತಃ ಸ್ಥಳವನ್ನ ಆರಿಸಿಕೊಂಡರು. ಇದು ಕೇವಲ ಒಂದು ವ್ಯಾಪಾರ ವಹಿವಾಟಿಗಿಂತ ಹೆಚ್ಚಾಗಿ ಭಾರತದ ಸ್ವಾವಲಂಬನೆಗೆ ಒಂದು ಮಾರ್ಗವನ್ನು ಪ್ರತಿನಿಧಿಸಿತು. ವಾಯುಯಾನವು ದೇಶದ ಭವಿಷ್ಯದ ಮೇಲೆ ಖಂಡಿತ ಪ್ರಭಾವ ಬೀರಲಿದೆ ಎಂದು ಒಡೆಯರಿಗೆ ಅಂದೇ ತಿಳಿದಿತ್ತು. ಕ್ಷಿಪ್ರ ವೇಗದಲ್ಲಿ ಬೆಳೆಯಿತು HAL. 1940ರ ಡಿಸೆಂಬರ್ 23ರಂದು ಮೈಸೂರು ಕಂಪನಿಗಳ ಕಾಯ್ದೆಯಡಿಯಲ್ಲಿ ನೋಂದಾಯಿಸಲ್ಪಟ್ಟಾಗ ವಾಲ್ಚಂದ್ ಅವರು ಹಿಂದೂಸ್ತಾನ್ ಏರ್ಕ್ರಾಫ್ಟ್ ಕಂಪನಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಮರುದಿನವೇ ಕೆಲಸ ಪ್ರಾರಂಭವಾಯಿತು. ಮೊದಲ ರಚನೆ ಮತ್ತು ರನ್ವೇ 3 ವಾರಗಳಲ್ಲಿ 1941ರ ಜನವರಿಯ ಮಧ್ಯಭಾಗದಲ್ಲಿ ಪೂರ್ಣಗೊಂಡಿತು. ವ್ಯವಹಾರಕ್ಕಾಗಿ ಬೆಂಗಳೂರಿನ ದೊಮ್ಲೂರು ರಸ್ತೆಯಲ್ಲಿರುವ ಈವೆಂಟೈಡ್ ಎಂಬ ಹೆಸರಿನ ಮನೆಯಲ್ಲಿ ಒಂದು ಕಚೇರಿಯನ್ನು ನಿರ್ವಹಿಸಲಾಯಿತು. 74 ವಲ್ಟಿ ಅಟ್ಯಾಕ್ ಬಾಂಬರ್ಗಳು, 30 ಹಾರ್ಲೋ PC-5 ಟ್ರೈನರ್ಗಳು ಮತ್ತು 48 ಕರ್ಟಿಸ್ ಹಾಕ್ ಫೈಟರ್ಗಳನ್ನು 1942ರಲ್ಲಿ ಪೂರೈಸಬೇಕೆಂದು ಭಾರತ ಸರ್ಕಾರದಿಂದ ಮೊದಲ ಆರ್ಡರ್ ಬಂದಿತು.
ಭಾರತದ ವಾಯುಯಾನ ಕನಸುಗಳಿಗೆ ರೆಕ್ಕೆಗಳು ಮೂಡಿದ ಸಮಯ. ಸ್ಥಾಪಿತವಾದ ಒಂದು ವರ್ಷದೊಳಗೆ ವ್ಯವಹಾರವು ತನ್ನ ಮೊದಲ ವಿಮಾನವಾದ ಹಾರ್ಲೋ ಟ್ರೈನರ್ ಅನ್ನು 1941ರ ಆಗಸ್ಟ್ 29ರಂದು ಸರ್ಕಾರಕ್ಕೆ ಹಸ್ತಾಂತರಿಸಿತು. ಈ ಮೂಲಕ ಭಾರತವು ತನ್ನ ವಾಯುಯಾನ ಪ್ರಯಾಣವನ್ನು ಪ್ರಾರಂಭಿಸಿತು. ಮೈಸೂರಿನ ವಿಮಾನಯಾನದ ಬೆಳವಣಿಗೆ. ವಿಶ್ವಯುದ್ಧದ ಪರಿಣಾಮ. ಯುದ್ಧ ತೀವ್ರವಾದಂತೆ ಹಿಂದೂಸ್ತಾನ್ ಏರ್ಕ್ರಾಫ್ಟ್ನ ಪ್ರಾಮುಖ್ಯತೆ ಹೆಚ್ಚಾಯಿತು. ಬ್ರಿಟಿಷ್ ಹೂಡಿಕೆ. 1946ರ ಏಪ್ರಿಲ್ನಲ್ಲಿ ಮೈಸೂರಿನ ಹೂಡಿಕೆಗೆ ಸರಿಸಮಾನವಾಗಿ 25 ಲಕ್ಷ ರೂಪಾಯಿ ಹೂಡಿಕೆ ಮಾಡಿತು. ಮಾಲೀಕತ್ವದ ಬದಲಾವಣೆ. ಬ್ರಿಟಿಷರು 1942ರ ಏಪ್ರಿಲ್ನಲ್ಲಿ ವಾಲ್ಚಂದ್ ಅವರ ಷೇರುಗಳನ್ನು 57 ಲಕ್ಷ ರೂಪಾಯಿಗೆ ಕೊಂಡುಕೊಂಡರು. ಯುಎಸ್ ಭಾಗವಹಿಸುವಿಕೆ. 1943ರಲ್ಲಿ 84ನೇ ಏರ್ ಡಿಪೋ ಆಗಿ ಏಷ್ಯಾದ ಅತಿದೊಡ್ಡ ವಿಮಾನ ದುರಸ್ತಿ ಕೇಂದ್ರಗಳಲ್ಲಿ ಒಂದಾಯಿತು. ಯುದ್ಧೋತ್ತರ. 1946ರ ಏಪ್ರಿಲ್ನಲ್ಲಿ ಮೈಸೂರು ಮತ್ತೆ ಸಕ್ರಿಯವಾಯಿತು. ಯುದ್ಧದಲ್ಲಿ ಪಾಲುದಾರಿಕೆ ನಿಲ್ಲಿಸಿದ್ದಕ್ಕೆ 12.11 ಲಕ್ಷ ರೂಪಾಯಿ ಪರಿಹಾರ ನೀಡಲಾಯಿತು. ವಾಯುಯಾನದ ಮಹತ್ವಾಕಾಂಕ್ಷೆಗಳ ಪೋಷಣೆ. ರಾಯಲ್ ಏರ್ಫೋರ್ಸ್ 100,000 ಯೂರೋ ದೇಣಿಗೆಯೊಂದಿಗೆ ಮೈಸೂರು ಸ್ಕ್ವಾಡ್ರನ್ ಸ್ಥಾಪನೆ. ಬ್ಯಾಟಲ್ ಆಫ್ ಬ್ರಿಟನ್ ಸೇರಿದಂತೆ ಪ್ರಮುಖ ಕಾರ್ಯಾಚರಣೆಗಳಲ್ಲಿ ಇದು ಭಾಗವಹಿಸಿತು. ಬೆಂಗಳೂರಿನ ಜಕ್ಕೂರಿನಲ್ಲಿರುವ ಸರ್ಕಾರಿ ಫ್ಲೈಯಿಂಗ್ ಸ್ಕೂಲ್ಗೆ ಒಡೆಯರು 211 ಎಕರೆಗಳನ್ನು ದೇಣಿಗೆ ನೀಡಿದರು. ಇದು 1948ರಲ್ಲಿ ಪ್ರಾರಂಭವಾಯಿತು. ಹಾಗೆಯೇ ಮೈಸೂರು ಬಳಿ ಮಂಡಕಳ್ಳಿ ವಿಮಾನ ನಿಲ್ದಾಣವನ್ನು ನಿರ್ಮಿಸಲಾಯಿತು. ಅವರು ತಮ್ಮದೇ ಆದ ಡಕೋಟಾ DC-3 ವಿಮಾನದಲ್ಲಿ ಪೈಲಟ್ಗಳಿಗೆ ತರಬೇತಿ ನೀಡಲು ಸಹ ಮುಂದಾದರು. ಭಾರತದ ಮೊದಲ ಮಹಿಳಾ ಪೈಲಟ್ ಉಷಾ ಸುಂದರಂ ಈ ಸಂಸ್ಥೆಯಲ್ಲಿ ತರಬೇತಿ ಪಡೆದರು. ಬಳಿಕ ರಕ್ಷಣಾ ಸಚಿವಾಲಯವು 1964ರ ಅಕ್ಟೋಬರ್ 1ರಂದು ಹಿಂದೂಸ್ತಾನ್ ಏರ್ಕ್ರಾಫ್ಟ್ ಅನ್ನು ಮರುಸಂಘಟಿಸಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಎಂದು ಮರುನಾಮಕರಣ ಮಾಡಿತು. HAL ಈಗ ಭಾರತದ ಏರೋಸ್ಪೇಸ್ ಮತ್ತು ರಕ್ಷಣಾ ಕ್ಷೇತ್ರದ ಅತ್ಯಗತ್ಯ ಭಾಗವಾಗಿದೆ. ಆಧುನಿಕ ವಿಜ್ಞಾನ ಸಂಸ್ಥೆಗಳ ಸ್ಥಾಪನೆ. ಶಿಕ್ಷಣದ ದೃಷ್ಟಿ. ಮೈಸೂರು ಒಡೆಯರ್ ಆಧುನೀಕರಣಕ್ಕೆ ಶಿಕ್ಷಣ ಅತ್ಯಗತ್ಯವೆಂದು ನಂಬಿದ್ದರು. Indian Institute of Science. Jamshedji Nusserwanji Tata ಮತ್ತು ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಸಹಯೋಗದ ಫಲಿತಾಂಶ. ರಾಜ್ಯದಾದ್ಯಂತ ಹಲವಾರು ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ. ಕಾವೇರಿ ಶಕ್ತಿಯ ಸಮರ್ಥ ಬಳಕೆ. ಕಾವೇರಿ ನೀರು. ಮೈಸೂರು ನಗರವು 1900 ಪ್ರಾರಂಭದಲ್ಲಿ ಮೈಸೂರು ಅಧಿಕಾರಿಗಳ ಪ್ರಯತ್ನ ಮತ್ತು ವಿದ್ಯುತ್ ಲಭ್ಯತೆಯಿಂದ ಕಾವೇರಿ ನೀರನ್ನು ಪಡೆಯಿತು. ವಾಣಿವಿಲಾಸ್ ವಾಟರ್ ವರ್ಕ್ಸ್. ಮಹಾರಾಜ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಆರಂಭಗೊಂಡ ಈ ಯೋಜನೆ ರಾಣಿ ವಾಣಿವಿಲಾಸ್ ಅವರ ಆಡಳಿತದಲ್ಲಿ ಪೂರ್ಣಗೊಂಡಿತು. ಹೈಡ್ರೋ ಇಲೆಕ್ಟ್ರಿಕ್ ಪ್ಲಾಂಟ್. ಏಷ್ಯಾದ ಮೊದಲ ಹೈಡ್ರೋ ಇಲೆಕ್ಟ್ರಿಕ್ ಪ್ಲಾಂಟ್ ಶಿವನಸಮುದ್ರದಲ್ಲಿ ನಿರ್ಮಾಣಗೊಂಡಿತು. ಇದು 1902ರಲ್ಲಿ ಕೋಲಾರ ಗೋಲ್ಡ್ ಫೀಲ್ಡ್ಸ್ಗೆ ವಿದ್ಯುತ್ ಪೂರೈಕೆ ಮಾಡಿತು ಮತ್ತು 1908ರಲ್ಲಿ ಮೈಸೂರಿಗೂ ವಿದ್ಯುತ್ ಪೂರೈಕೆ ಮಾಡಲಾಯಿತು.
ಆಧುನಿಕ ಭಾರತದ ಹರಿಕಾರರು. ಸಾಂಸ್ಕೃತಿಕ ಕೊಡುಗೆಗಳು. ಒಡೆಯರ್ ವಂಶಸ್ಥರು ಮೈಸೂರಿನ ಸಂಸ್ಕೃತಿಯನ್ನು ವಿಶ್ವಾದ್ಯಂತ ಪ್ರಸಿದ್ಧಿಗೆ ತಂದರು. ಮೈಸೂರು ದಸರಾ ಹಬ್ಬ ಆರಂಭಿಸಿದ ಅವರು ಸಂಗೀತ, ನೃತ್ಯ ಮತ್ತು ಸಾಹಿತ್ಯವನ್ನು ಉತ್ತೇಜಿಸಿದರು. ರಾಜಕೀಯ ಪ್ರಗತಿ. ಮೈಸೂರು 1881ರಲ್ಲಿ ಸಂಸತ್ತಿನ ವ್ಯವಸ್ಥೆ ಅಳವಡಿಸಿಕೊಂಡ ಮೊದಲ ರಾಜ್ಯಗಳಲ್ಲಿ ಒಂದಾಗಿತ್ತು. ಒಡೆಯರ್ ವಂಶದ ರಾಜರು ಭಾರತದ ಸಂವಿಧಾನ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವನ್ಯಜೀವಿ ಮತ್ತು ಪರಂಪರೆ. ನಾಗರಹೊಳೆ ಮತ್ತು ಬಂಡೀಪುರ ರಾಷ್ಟ್ರೀಯ ಉದ್ಯಾನಗಳು, ಮೈಸೂರು ಮೃಗಾಲಯ, ಮೈಸೂರು ಅರಮನೆ ಮುಂತಾದವುಗಳನ್ನು ಸ್ಥಾಪಿಸಿದರು. ಆರೋಗ್ಯ ಮತ್ತು ಶಿಕ್ಷಣ. ಪರಂಪರಾಗತ ಮತ್ತು ಆಧುನಿಕ ವೈದ್ಯಕೀಯವನ್ನು ಉತ್ತೇಜಿಸಿದರು. ಆಸ್ಪತ್ರೆಗಳು, ಗ್ರಂಥಾಲಯಗಳನ್ನು ಸ್ಥಾಪಿಸಿದರು. ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯವನ್ನು ಬೆಳೆಸಿದರು. ಉದ್ಯಮೀಕರಣ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ರೇಷ್ಮೆ, ಸಾಬೂನು, ಗಂಧದ ಎಣ್ಣೆ, ಬ್ಯಾಂಕ್, ಉಕ್ಕಿನ ಕಾರ್ಖಾನೆ ಮುಂತಾದ ಪ್ರಮುಖ ಉದ್ಯಮಗಳನ್ನು ಆರಂಭಿಸಿದರು. ನಗರಾಭಿವೃದ್ಧಿ. ಬೆಂಗಳೂರು ಅಭಿವೃದ್ಧಿಪಡಿಸಿದರು, ರೈಲು ಮಾರ್ಗಗಳನ್ನು ವಿಸ್ತರಿಸಿದರು, ಕಂಟೋನ್ಮೆಂಟ್ ಪ್ರದೇಶವನ್ನು ಆಧುನಿಕ ನಗರವಾಗಿ ರೂಪಿಸಿದರು. ಇಂಜಿನಿಯರಿಂಗ್ ಅದ್ಭುತ. ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಕೃಷ್ಣರಾಜಸಾಗರ ಜಲಾಶಯ ನಿರ್ಮಾಣ ಮಾಡಿಸಿದರು. ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಅದು ಪುಟಗಟ್ಟಲೆ ಆದೀತು. ಒಡೆಯರ್ ವಂಶಸ್ಥರು ತಮ್ಮ ದೃಢ ನಿಶ್ಚಯದ ಪ್ರಯತ್ನಗಳ ಮೂಲಕ ನವೀನ ಮತ್ತು ವಿದ್ಯಾವಂತ ಭಾರತಕ್ಕೆ ಅಡಿಪಾಯ ಹಾಕಿದ್ದಾರೆ. ದೇಶದ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಅವರು ನೀಡಿದ ಕೊಡುಗೆಗಳಿಂದ ಭವಿಷ್ಯದ ಪೀಳಿಗೆಗಳು ಪ್ರಯೋಜನ ಪಡೆಯುತ್ತಲೇ ಇರುತ್ತವೆ.